ಹುನಗುಂದ ತಾಲೂಕಿನ ದನ್ನೂರು ಜಿಲ್ಲಾ ಪಂಚಾಯತ ವ್ಯಾಪ್ತಿಯ ಗ್ರಾಮ ಪಂಚಾಯತಿಗಳಾದ ಹಿರೇಬಾದವಾಡಗಿ, ನಾಗೂರು, ರಕ್ಕಸಗಿ, ಅಮರಾವತಿ, ಬಿಂಜವಾಡಗಿ, ಮರೋಳ, ಹಾವರಗಿ ಗ್ರಾಮ ಪಂಚಾಯತ ಮಟ್ಟದ ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ಹುನಗುಂದ ಮತಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ವಿಜಯಾನಂದ್ ಕಾಶಪ್ಪನವರು ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲ್ ಪರ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ್ ದೊಡ್ಡಮನಿ, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದ ವಿಜಯಮಹಾಂತೇಶ್ ಗದ್ದನಕೇರಿ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಆವಾರಿ, ತಾಲೂಕಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಶಂಕರಪ್ಪ ನೇಗಲಿ, ಮುಖಂಡರಾದ ಸಂಗಣ್ಣ ಗಂಜಿಹಾಳ್, ಶಿವಾನಂದ ಕಂಠಿ, ಹುನಗುಂದ ಬ್ಲಾಕ್ ಮಹಿಳಾ ಘಟಕದ ಅಧ್ಯಕ್ಷರಾದ ದೀಪಾ ಸುಂಕದ್, ಗ್ರಾಮ ಪಂಚಾಯತ ಸದಸ್ಯರು ಸೇರಿದಂತೆ ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ದೇಶದಲ್ಲಿ ಇವತ್ತು ಜನರು ತೋರಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಬೇಕಾಗುತ್ತೆ. ಆದ ಕಾರಣ ಇವತ್ತು ನಮ್ಮ ಬಾಗಲಕೋಟೆ ಮತಕ್ಷೇತ್ರ, ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾದಂತಹ ಶ್ರೀಮತಿ ಸಂಯುಕ್ತ ಪಾಟೀಲ್, ಶಿವಾನಂದ ಪಾಟೀಲ್ ಅವರ ಮಗಳು, ನಮ್ಮ ಘನ ಸರ್ಕಾರದ ಒಬ್ಬ ಸಚಿವರು, ಇದೇ ಬಿಜಾಪುರ ಜಿಲ್ಲೆಯವರೇ. ಇವತ್ತು ತಮಗೆಲ್ಲ ಗೊತ್ತಿತ್ತು, ನಮ್ಮ ಹಿರೇಬಾಗವಾಡಿ ಗ್ರಾಮದಲ್ಲಿ ಇವತ್ತು ವೀಣಾ ಕಾಶಪ್ಪನವರವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿದ್ರು. ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾರೆ. ಬಹಳ ಇವತ್ತು ಅಭಿಮಾನ ಪ್ರೀತಿಯಿಂದ ತಾವೆಲ್ಲ ಕಾತುರರಾಗಿದ್ರಿ, ಅವರಿಗೆ ಟಿಕೆಟ್ ಸಿಗುತ್ತೆ, ಟಿಕೆಟ್ ಕೊಟ್ಟೇ ಕೊಡ್ತಾರ. ಬಹಳಷ್ಟು ಜನ ತಾವು ಮನಸ್ಸನ್ನು ನೊಂದ್ಕೊಂಡಿದ್ರು. ಇದು ಪಕ್ಷದ ನಿರ್ಧಾರ. ಯಾಕಂದ್ರೆ ಒಂದು ಪಕ್ಷ ಅಭ್ಯರ್ಥಿಯನ್ನು ಮಾಡುವಂತ ಸಂದರ್ಭದಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಒಂದು ಹಲವಾರು ಕಾರಣಗಳಿರ್ತಾವೆ. ಇವರು ಅರ್ಹತೆ ಇಲ್ಲಾರ್ದವರು ಅನ್ನೋದಲ್ಲ, ಅರ್ಹತೆ ಇದ್ರೂ ಕೂಡ ಏನೋ ಪಕ್ಷದ ಒಂದು ನಮ್ಮ ಮುಖಂಡರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಎಲ್ಲ ಇಡೀ ರಾಜ್ಯದಲ್ಲಿ ಇವತ್ತು ಬಹಳಷ್ಟು ಜನಕ್ಕೆ ಬದಲಾವಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಕಾರಣಗಳದಾವ, ಹಲವಾರು ಕಾರಣಗಳದಾವ. ಆ ಕಾರಣ ಇದ್ದಕ್ಕೆ ಅರ್ಹತೆ ಮೇಲೆ ಅಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ನಾನು ದುರ್ಗದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದು 2019ರಲ್ಲಿ ಅಭ್ಯರ್ಥಿ ಕೂಡ ಆಗಿದ್ದೆ. ಇವತ್ತು ಬದಲಾದ ದಿನಗಳ ಕಾಲದಲ್ಲಿ ಆ ನಿರ್ಧಾರವನ್ನು ಇವತ್ತು ಪಕ್ಷ ಮಾಡಿದೆ. ಪಕ್ಷದ ನಿರ್ಧಾರ ಅಂತಿಮ ನಿರ್ಧಾರ ಅನ್ನೋ ಭಾವನೆ ನಮ್ದು. ಯಾಕಂದ್ರೆ ಪಕ್ಷ ಅಂದ್ರೆ ಒಂದು ತಾಯಿ ಇದ್ದಂಗೆ. ಒಂದು ತಾಯಿ ತೆಗೆದುಕೊಂಡಂತ ನಿರ್ಧಾರದ ಮುಂದೆ ನಾವು ಮಕ್ಕಳು ತಿರುಗಿಕೊಳ್ಳಬಾರದು ಅನ್ನೋದಕ್ಕೆ ಇವತ್ತು ಮಾತೃ ಪಕ್ಷವಂತ ಭಾವನೆಯಲ್ಲಿ ಇಟ್ಟುಕೊಂಡು ಏನು ಪಕ್ಷ ನಿರ್ಧಾರ ಮಾಡಿದೆ ಆ ಪಕ್ಷಕ್ಕೆ ನಿರ್ಧಾರಕ್ಕೆ ತಲೆಬಾಗಿ ನಾವು ನಡೆಯುವಂತ ಕೆಲಸ ಇವತ್ತು ಮಾಡಬೇಕಾಗಿದೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ.